ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಪಡ್ಡು ಮಾಡೋಣ ಅಂತ ನೋಡಿ, ನನ್ನ ಮಗಳು ಮಿಕ್ಸ್ ಮಾಡ್ತಾಳೆ. ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ ಅಲ್ವಾ ಮಗಳೇ? ನಿಂಗೆ ಪಡ್ಡು ಇಷ್ಟ ನಮ್ಮದು? ಮಾತಾಡಿ ನೋಡು, ಆಯ್ ಮಾಡು, ಆಯ್ ಮಾಡು, ಆಯ್. ಹೆಂಗೆ ಮಿಕ್ಸ್ ಮಾಡ್ತಾಳೆ. ಅದಕ್ಕೆ ಪಡ್ಡು ಮಾಡೋಣ ಅಂತ. ಇದಕ್ಕೆ ಕ್ಯಾರೆಟು, ಕೊತ್ತಂಬರಿ ಮತ್ತು ಈರುಳ್ಳಿ ಹಾಕ್ತೀನಿ. ಹಾಕ್ಬಿಟ್ಟು ನೆನ್ನೆ ದೋಸೆ ಮಾಡಿದ್ದೆ, ಸೊ ಹಂಗಾಗಿ ಇವತ್ತು ಪಡ್ಡು ಮಾಡ್ಕೊಂಡು ತಿನ್ನೋಣ ಅಂತ ಮಾಡ್ತಾ ಇದ್ದೀನಿ. ನೀವು ಪಡ್ಡು ಮಾಡಿದ್ರೆ ಯಾವ ಥರ ಮಾಡ್ತೀರ? ಏ ಮುದ್ದ ನೋಡಿ ಗೈಸ್, ಬರೀ ಕಿತಾಪತಿನೇ ಅವ್ರದ್ದು. ನೀಟಾಗಿ ಮಿಕ್ಸ್ ಮಾಡು ಮಾಡು. ಹಿಂಗೆ ನೀಟಾಗಿ ಹಿಂಗೆ ಇಟ್ಕೋಬೇಕು ಒಂದು ಕೈಯಲ್ಲಿ, ಅದು ಅಲ್ಲಾಡ್ದಂಗೆ ಗಟ್ಟಿಗೆ ಇಟ್ಕೊಂಡು ಆಮೇಲೆ ಮಿಕ್ಸ್ ಮಾಡಬೇಕು. ಕ್ಯಾರೆಟ್ ಎಲ್ಲ ತುರಿಬೇಕು. ಈ ಥರ ಎಲ್ಲ ಸಿಪ್ಪೆಲ್ಲ ರಿಮೂವ್ ಮಾಡ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟ್ ತುರಿದಾಕ್ಬಿಟ್ಟು ಟೈಮ್ ಆಗಿಬಿಡುತ್ತೆ. ಪಡ್ಡು ಮಾಡೋಣ, ಪಡ್ಡು ಮಾಡ್ಕೊಂಡು ತಿನ್ನೋಣ. ಮುದ್ದು ಎಷ್ಟು ಪಡ್ಡು ತಿಂತೀಯಪ್ಪ? ಎಷ್ಟು ಬೇಕು? ಒನ್ ಟೂ ತ್ರೀ ಫೋರ್ ಬೇಕಾ? ಈಟ್ ಮಾಡ್ತೀರಾ? ನನ್ನ ಮಗಳು ಫೋರ್ ತಿಂತಾಳಂತೆ ಗೈಸ್. ಫೋರ್ ತಿಂದರೆ ನನ್ನ ಪುಣ್ಯ. ಅವಳು ಅಷ್ಟು ತಿನ್ನೋದೇ ಒಂದು ಗಂಟೆ ಮಾಡ್ತಾಳೆ ಫೋರ್, ಅಲ್ವೇನಪ್ಪ? ಇಲ್ಲ ಬೇಗ ಬೇಗ ಈಟ್ ಮಾಡ್ತೀಯಲ್ವಾ ಪಡ್ಡುನ? ಬೇಗ ಬೇಗ ತಿಂತೀಯಲ್ವಾ? ಒಳ್ಳೇದೇ ಹೇಳ್ತಿದ್ದೀನಿ ಮಗಳೇ ನಿನ್ನ ಬಗ್ಗೆ, ಪಡ್ಡು ತಿಂತೀಯಲ್ವಾ? ಹ್ಞೂ, ಪಡ್ಡು ತಿಂತೀಯ ತಾನೇ ಇವಾಗ? ಓಕೆ, ನೀಟಾಗಿ ಮಿಕ್ಸ್ ಮಾಡಿ. ಹಿಂಗೊಂದು ಕೈಲಿ ಇಟ್ಕ ಮಗಳೇ, ಹಿಂಗೆ ನೀವು ಇಟ್ಕೊಳ್ಳಿ. ನಾನು ಇಲ್ಲಿ ನೋಡಿ, ಇಲ್ಲಿ ಕ್ಯಾರೆಟ್ ಎಲ್ಲ ಕಟ್ ಮಾಡಿಬಿಟ್ಟು, ಅಲ್ಲ ಕಟ್ ಮಾಡೋದ್ರಲ್ಲಿ ತುರಿತೀನಿ. ಇಲ್ಲಿ ನೋಡಿ, ತುರಿಯಕ್ಕೆ ತಂದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡಾಗಿದೆ.
ನಾನು ಕುಡಿತೀನಿ.
ನೀವು ತುರಿಯೋದು ಬೇಡ.
ತೋಡು ಬಾಳ ನಾನು ಕುಡಿತೀನಿ.
ಏ ಬರೀ ಕಿತಾಪತಿ ಮಾಡಬೇಡ ಮಗಳೇ, ಪಡ್ಡು ಮಾಡೋಣ, ಟೈಮ್ ಆಗುತ್ತೆ. ಬನ್ನಿ ಗಾಯ್ಸ್, ಪಡ್ಡು ತಿನ್ನೋಣ, ಪಡ್ಡು ಮಾಡೋಣ. ಅಯ್ಯೋ ಏನೇ ಅದು ಹಂಗೆ ಆಡಿಸ್ತಾ ಇದೆಯಾ?
ಅದು ನೋಡುತ್ತದೆ.
ಚೆನ್ನಾಯ್ತಾನೆ ಪಡ್ಡು?
ಹಾಂ,
ನಿಮ್ಮಮ್ಮನ ಹಿಂಗೆ ಮಾಡೋದು?
ಬೇರೆ ಥರ,
ನಿಮ್ಮಮ್ಮ ಯಾವ ಥರ ಮಾಡ್ತಾರೆ ಹಂಗಾರೆ?
ಅಂದ್ರೆ ನಮ್ಮ ಅಮ್ಮನ ಮಾಡ್ತಾರ ಇದನ್ನ.
ಅಲ್ಲ, ನಿಮ್ಮಮ್ಮ ಇದೇ ಥರ ಮಾಡ್ತಾರೋ ಬೇರೆ ಥರ ಮಾಡ್ತಾರ?
ಬೇರೆ ಥರ. ಈರುಳ್ಳಿ ಹಾಕ್ತಾರೆ, ಕ್ಯಾರೆಟ್ ಹಾಕ್ತಾರೆ,
ಈರುಳ್ಳಿ ಕ್ಯಾರೆಟ್ ಹಾಕಿದೀನಿ ಕಣೋ, ಸಿಗ್ತಾ ಇಲ್ವಾ?
ಸಿಗ್ತಿಲ್ಲ.
ಓ
ಅಂದ್ರೆ ನಂಗೆ ಸಿಗ್ತೈತೆ.
ನಿಂಗೆ ಸಿಗ್ತೈತಾ ಪಡ್ಡು? ಏನು ಮಾಡ್ತಾ ಇದೀಯಪ್ಪ? ಏನದು? ಕ್ಲೈಮ್ ಕ್ಲೈಮನ್ನು ಆಟ ಆಡ್ತೀಯಾ? ಫಸ್ಟ್ ಟೈಮ್ ಆಟ ಆಡ್ತಾ ಇದೀಯಾ? ನನ್ನ ಮಗಳು ನಾವು ನೋಡಿ ಗಾಯ್ಸ್, ಇದು ಕ್ಲೈಮ್ ಅಂತಾರೆ, ನಮಗೂ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ಇದನ್ನು ಆಟ ಆಡ್ತಿದ್ವಿ, ಆಟ ಆಡಿಸ್ತಾ ಇದೀನಿ ನನ್ನ ಮಗಳಿಗೆ. ಇದೇನು ಕೆಮಿಕಲ್ಲು, ಇದು ತೋರಿಸ್ತಿದ್ದೀರಿ ಎಷ್ಟು ಚೆನ್ನಾಗಿದೆ ಅಂತ ಮಕ್ಕಳಿಗೆ. ಆಟಾಡೋಣ ನಮ್ಮದು, ಓಪನ್ ಮಾಡೋಣ. ಓಕೆ, ನೋಡಪ್ಪ, ಮಾಡು ಮಾಡು ಮಾಡು. ಓಹ್, ಸುಮ್ಮನೆ ಡೋ ಮಾಡ್ತೀಯಾ? ಓಪನ್ ಮಾಡು. ಆಯ್ತಲ್ವಾ? ಆಗಲ್ವಾ ಮುದ್ದು? ಓಪನ್ ಮಾಡ್ಕೊಡ್ಲಾ? ಓಕೆ ಇರು. ಹೆಂಗ್ ಬಿದೋಗ್ತಿದೆ ಇರು ಮಗ್ಲೇ. ನೋಡಿ ಕಾಣಿಸ್ತಿದ್ಯಾ ನಿಮ್ಗೆ? ಇಲ್ಲಿ ನೋಡಿ, ಹಿಂಗ್ ಉಂಡೆ ಮಾಡಿರ್ತೀನಿ, ಹಿಂಗ್ ಇಟ್ಕೊಂಡ್ರೆ ಸಾಕು. ನೋಡಿ ಹೆಂಗ್ ಬಿದೋಗ್ತಿದೆ. ಇದು ಏನೂ ಆಗಲ್ಲ, ಕೆಮಿಕಲ್ ಫ್ರೀ. ಕೈನೂ ನೋಡಿ, ಈಗ ನನ್ನ ಮಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಮಾಡಪ್ಪ. ಜಾಸ್ತಿ ಹಾಕು, ಚೆಲ್ಲಾಡ್ಬಾರ್ದು. ಹಾಕು
ಅಲ್ಲಿ ಅವಾಗಲೇ ಚಲ್ಲಿ.
ಹಾಕು, ಜಾಸ್ತಿ ಹಾಕು. ಅವಳು ತುಂಬ ಹತ್ರ ಬಾ, ಹತ್ರ ಬಾ, ತುಂಬ ತೋರಿಸು ಹೆಂಗೆ ತುಂಬ್ತಾಳೆ. ಹಾಂ, ಹಿಂಗೆ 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 ತೊಟ್ಟು, ಹಿಂಗೆ ತೊಟ್ಟು ಮಗಳೇ. ಓ ಓಕೆ, ನಾನೊಂದು ಮಾಡ್ತೀನಿ ಇವಾಗ. ಇರಿ ಇರಿ, ಇಬ್ರು ಒಟ್ಟಿಗೆ ಹಾಕೋಣ. ಹಿಂಗೆ ಇಟ್ಕೊಂಡು ನೋಡಿ ಹೆಂಗೆ ಬಿದೋಗುತ್ತೆ. ಹಿಂಗೆ ಹಿಂಗೆ ಮಾಡಿ ನೀನು ಹಿಂಗೆ ಅಮ್ಕು ಮಗಳೇ, ಅಮ್ಕೋ. ಹಾಂ, ಇವಾಗ ಇಲ್ಲ ಹತ್ರ ಪರ ಈಗ ಹಾಕು, ಒಂದೇ ಸಲ ಹಾಕ್ಬೇಕು. ಹಾಂ, ಓ ಹಾಕು, ತೆಗಿ, ಎತ್ತದನಾ? ಓ ವಾವ್, ಇವಾಗ ನಂದು. ಏ ಹೆಂಗ್ ಮಾಡ್ತಾರೆ ಇದನ್ನ? ಹ್ಮ್, ಇವಾಗ ಇದು ತಗೊಳ್ಳಿ, ಇದಕ್ಕೆ ಹಾಕಿ ಹಾಕಿ, ನೀವು ಹಾಕಿ ಫಸ್ಟು. ಒಂಥರ ಚೆನ್ನಾಗಿ ನೀನು ಹಾಕು ಮುದ್ದು. ನಿಂಗೆ ಇಷ್ಟ ಆಯ್ತಾ ಇದು? ಇದಕ್ಕೆ ಏನಂತಾರಪ್ಪ?
ಇದು
ಕ್ಲೈಮ್.
ಸೇವಂತದೆ ಮಾತಾಡಲ್ಲ,
ಹಾಂ, ಹತ್ರ ಬಾ, ಈ ಕಡೆ ಈ ಕಡೆಯಿಂದ ಬಾ ಹಿಂಗೆ. ಹಾಂ ಹಾಂ, ಅವಳು ಮುಳು ಮಗಳು ತೋರ್ಸು.
ಹಿಂಗೆ ಮಾತಾಡೋದು, ಹಿಂಗೆ ಮಾಡ್ತಿರುತ್ತೆ,
ಹೆಂಗ್ ಮಾಡೋದು?
ಹಿಂಗೆ.
ಹಿಂಗೆ ಇದಕ್ಕೆ ತುಂಬ್ತಾ ಇದೆಯಾ? ಈ ಕಡೆಗೆಲ್ಲ ಹಾಕಪ್ಪ, ಸೈಡಿಗೆಲ್ಲ ಇನ್ನೂ ಜಾಸ್ತಿ ಜಾಸ್ತಿ ಹಾಕು, ಜಾಸ್ತಿ ಹಾಕು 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 ಹಾಕು.
ಚೀಚಿ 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 ಚೀಚಿ.
ಹಾಂ, ಇವಾಗ ಹಿಂಗೆ ಪ್ರೆಸ್ ಮಾಡು. ಓ ಮೈ ಗಾಡ್, ಅಪ್ಪಾ ಹೆಂಗೆ ಮಾಡ್ದೆ ಸರಿ. ಇವಾಗ ಇದನ್ ಮಾಡು.
ಇದು ಹಿಂಗೆ ಹೀಗೆ.
ಹಂಗೆ ಹೆಂಗೆ ಹಾಕು. ಮುಖ ಎಲ್ಲ ಮುಟ್ಕೋಬಾರ್ದು ಮುದ್ದು, ಬಾಯಿಗೆಲ್ಲ ಟಚ್ ಆಗ್ಬಾರ್ದು, ಕೆಮಿಕಲ್ ಇರುತ್ತೆ. ಹಂಗೆ ಆಟ ಆಡ್ಬೇಕು, ಮಣ್ಣು ಥರ ಇರುತ್ತೆ. ಹಾಂ ಅಮ್ಕೋ ಅಮ್ಕೊ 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 ಅಮ್ಕೊ. ಏ ಎಲ್ಲಿ ನೀಟಾಗಿ ಅಮ್ಕು ಎಲ್ಲ ಕಡೆ ನೋಡಿ, ಇಲ್ಲೆಲ್ಲ ಅಮ್ಕೋ. ಹಾಂ, ಇವಾಗ ಎಲ್ಲಿಗೆ ಹಾಕ್ತೀರಾ?
ಹಾಕಿ ಇಲ್ಲಿಗೆ ಹಾಕು, ಇಲ್ಲಿಗೆ ಹಾಕು, ಇಲ್ಲಿಗೆ ಹಾಕು. ಅದ್ರಕ್ಕೆ ಎಲ್ಲಿಗೆ ಹಾಕ್ತೀಯಪ್ಪ? ಓ ವಾವ್, ಎತ್ತಿ ಎತ್ತಿ ಎತ್ತಿ, ಕೈ ಎತ್ತಿ. Wow, super super. ಪರವಾಗಿಲ್ಲ, it's okay, first time ಅಲ್ವಾ, ಏನಾಗಲ್ಲ. ಇದು ಇದು ಆಮೆ, ಆಕ್ಟೋಪಸ್.
ಅದು ಸಂಡಿಗೆ ಆಮೆ.
ಆಕ್ಟೋಪಸ್.
ಅದ ಬಸ್.
ಆಕ್ಟೋಪಸ್.
ಅತ್ತ ಬಸ್.
ಆಕ್ಟೋಪಸ್.
ಆತ ಬಸ್.
ಓಹೋ, ಪಸ್ ಪಸ್ ಅನ್ನೋದಲ್ಲ, ಆಕ್ಟೋಪಸ್. ಇವಾಗ ಅಮ್ಕು, ಸಾಕು ಮುದ್ದು, ಸಾಕು. ಅಮ್ಕು ಮುದ್ದು.
Up.
Octopus.
ಆಪ ಬಸ್.
ಆಪೋಪಸ್, ಆಕ್ಟೋಪಸ್.
ಅಯ್ಯೋ.
ಅಯ್ಯಯ್ಯೋ ಅಯ್ಯೋ, ಆಕ್ಟೋಪಸ್ ಇಲ್ಲೇ ಬಂತು ಚರಿದು. ಏ ಹಾಕು ನೀಟಾಗಿ, ಎಲ್ಲ ಕಡೆಗೂ ಹಾಕು. ಇಲ್ಲಿಗೆ ಇಲ್ಲಿಗೆ. ಹಾಂ, ಹಾಕು ಹಾಕು.
ತಮಿಳೆಲ್ಲ ಎಲ್ಲಕ್ಕೆ.
ಇಲ್ಲಿ ಇಲ್ಲಿಗೆ ಹಾಕು. ಜಾಗ ಇಲ್ವಲ್ಲ, ಇಲ್ಲಿಗೆ ಹಾಕು ಹಾಕು.
ಇಲ್ಲಿ ಮಧ್ಯಾಹ್ನವರೆಗೂ
ವಾ, ಎತ್ತು ಎತ್ತು, ತೆಗಿ ಅದನ್ನ. ವಾವ್ ಚರಿ, ಸೂಪರ್. ಇಷ್ಟ ಆಯ್ತಾ ಮಗಳೇ ನಿಂಗೆ? ಹ್ಞೂ, ಇದನ್ನ ಹಿಂಗೆ ಹಿಂಗೆ ಮಾಡ್ಬೇಕು. ಇವಾಗ ಹಾಕು, ಹಾರ್ಟ್ ಶೇಪ್ ಹಾಕು. ಓ, ಎತ್ತು ಇವಾಗ. ವಾವ್ ಸರಿ, ಇದು ಹಾರ್ಟ್ ಹಿಂಗಿರುತ್ತಲ್ಲ ಮಗಳೇ, ಹಿಂಗೆ ಹಿಂಗೆ ಹಾಕಿ ಹಿಂಗೆ ಪ್ರೆಸ್ ಮಾಡಬೇಕು ಅವಾಗ. ವಾವ್ ಸೂಪರ್. ನೋಡು ಹಿಂಗಿರುತ್ತಲ್ಲ, ಹಿಂಗೆ ಹಾಕಿ ಹಿಂಗೆ ಪ್ರೆಸ್ ಮಾಡಬೇಕು. ಎತ್ತು. ವಾವ್, ಈಗ ಇಲ್ಲಿ ಗಿಡ. Wow, very good. ಹೆಂಗೆ ಮಾಡ್ತಾ ಇದೀಯ ಮಗಳೇ? ಮಾಡು. ಇಲ್ಲಿ ಇಲ್ಲಿ ಇಲ್ಲಿಗೆ ಹಾಕು, ಇಲ್ಲಿಗೆ ಹಾಕು. ಅಂಕು, ಹಾಂ, ಎತ್ತು ಇವಾಗ ಎತ್ತು. ವಾವ್, ವೆರಿ ಗುಡ್. ಖುಷಿ ಆಯ್ತಾ? ಆಮೇಲೆ ಏನು ಆಮೇಲೆ? ಓಕೆ ಗೈಸ್, ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದು ಚೆನ್ನಾಗಿದೆ ಮಕ್ಳುಗಳಿಗೆ ನೋಡಿ, ಈ ಥರ ಸ್ವಲ್ಪ ಕಾಸ್ಟ್ಲಿ ಇದೆ.
ಅಯ್ಯೋ.
ಈ ಥರ ತಂದ್ಕೊಟ್ಟಿದ್ರಲ್ಲಿ A B C D one two three ಆ ಥರದ್ದೆಲ್ಲ ಈ ಡಿಸೈನ್ಸ್ ಇದೆಯಲ್ಲ ಇಲ್ಲಿ, ಈ ಥರದ್ದು ಈ ಥರ ಆಕ್ಟೋಪಸ್ಸು ಅವು ಇವು ಡಿಸೈನ್ಸ್ ಇದೆಯಲ್ಲ, ಆ ಥರ ಎ ಬಿ ಸಿ ಡಿದೆಲ್ಲ ಸಿಗುತ್ತೆ. ಅದು ಎ ಬಿ ಸಿ ಡಿ ಎಲ್ಲ ತಂದ್ಕೊಟ್ರೆ ಏನು ಗೊತ್ತಾ, ನಾವೊಂದು ತರಬೇಕು ಎ ಬಿ ಸಿ ಡಿದ. ಅದು ಇವಾಗ ಎ ಬಿ ಸಿ ಡಿ ಮಕ್ಳಿಗೆ ಹೇಳ್ಕೊಟ್ಟಂಗೂ ಆಗುತ್ತೆ, ಕಲ್ತಂಗೂ ಆಗುತ್ತೆ, ಮೈಂಡಲ್ಲಿ ಯಾವ ಥರ ಇರುತ್ತೆ ಅಂತ. ಅವಕ್ಕೆ ಆಟ ಆಡಿದ ಥರನೂ ಅನಿಸುತ್ತೆ, ಯಾಕೆಂದರೆ ಚೆನ್ನಾಗಿ ಅನ್ಸುತ್ತೆ ಅವ್ರಿಗೆ. ಇವಾಗ ನೋಡಿ, ಇದು ಮುಟ್ಟಿದ್ರು ಇದು ಎಷ್ಟು ಚೆನ್ನಾಗೈತೆ ನೋಡಿ, ಮಣ್ಣು ಥರ ನೋಡಿ, ಕೈಗೆ ಉಂಟಲ್ಲ.
ಮಂಚರಂಗೆ ಇದು ತರ ಬಡತಲ ಬುಡ್ತಲ ಮಾತಡ ಮೈ ತರ ಅದು ತರ ಬರುತ್ತೆ.
ಹಾಂ ಹಾಂ, ನಿಂಗೆ ಇಷ್ಟ ಆಯ್ತಾ ಇದು? ಕ್ಲೈಮ್ ಅಂತಾರೆ ಇದನ್ನ ಅಲ್ಲ, ಕ್ಲೈಮ್
ಹ್ಮ್ ಮತ್ತೆ ಮತ್ತೆ ಇದು ಮತ್ತೆ ಇದು ಬರಂಗೆ.
ಕ್ಲೈಮ್. ಏನ್ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಳೆ ನನ್ನ ಮಗಳು ಅಲ್ವಾ ಗೈಸ್? ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಮಕ್ಳುಗಳಿಗೆ ಈ ಥರ ಫೋನ್ ಕೊಟ್ಟು ಅದು ಕೊಟ್ಟು ಇದು ಕೊಟ್ಟು ಆಟ ಆಡ್ಸೋಕ್ಕಿಂತ ಈ ಥರ ತಂದ್ಕೊಡಿ, ಅವಕ್ಕೆ ಆಕ್ಟಿವಿಟೀಸ್ ಆದಂಗೂ ಆಗುತ್ತೆ, ಮತ್ತು ಅವಕ್ಕೆ ಇಷ್ಟಪಟ್ಟು ಆಟ ಆಡ್ತವೆ, ಮತ್ತು ಕಲಿಯೋಕ್ಕೂ ಚೆನ್ನಾಗಿರುತ್ತೆ, ಅವಕ್ಕೆ ಮೈಂಡಿಗೂ ಹೋಗ್ಬಿಡುತ್ತೆ ಬೇಗ. ಈ ಥರ ಹೆಂಗೆ ಗೊತ್ತ, ಈ ಥರ ತಂದ್ಕೊಟ್ಟಾಗೆಲ್ಲ ಮೈಂಡಿಗೂ ಫಿಗರ್ ಈ ಥರ ಹೆಂಗೆ ಹೆಂಗಿರುತ್ತೆ ಚಿತ್ರ ಅಂದಾಗ ಇದು ಎ ಬಿ ಸಿ ಡಿ, ಇದು ಒನ್ ಟೂ ತ್ರೀ ಆ ಥರದ್ದೆಲ್ಲ ಬರುತ್ತೆ, ಅವ್ರಿಗೂ ಹೆಲ್ಪ್ ಆದಂಗೆ ಆಗುತ್ತೆ. ಓಕೆ, ಈ ವಿಡಿಯೋ ನಿಮಗೆ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಸುತ್ತೆ ನಿಮ್ಮ ಮನೇಲಿ ಮಕ್ಳುಗಳಿದ್ರೆ. ನಾನು ನನ್ನ ಮಗಳಿಗೆ ಏನೇನು ಯಾವ ಥರ ಮಾಡ್ತೀನಿ ಆ ಥರ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಗೈಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಓಕೆ, ನೆಕ್ಸ್ಟ್ ಇದೇ ಥರ ವೀಡಿಯೋದಲ್ಲಿ ಸಿಗೋಣ. ಬಾಯ್. ಮುದ್ದು ಬಾಯ್ ಮಾಡು.
ಬಾಯ್.
ಬಾಯ್. ಅಲ್ಲ, ಅಯ್ಯೋ ಖುಷಿ ನೋಡಿ. ಅಕ್ಕ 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 ಎತ್ತು. Wow, super super. Okay guys, next ಸಿಗೋಣ. ಬಾಯ್. ಮುದ್ದು ಸಬ್ಸ್ಕ್ರೈಬ್ ಮಾಡಿ, ಏನು
ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಹೇಳು,
ಮಾಡಿ.
ಮಾಡಿ. Okay, bye guys.